ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮತ್ತು ಮನೋಜ್ ಹಾಸ್ಪಿಟ್ಲಿಗೆ ಹೋಗೋಕೆ ಹೋಗ್ತಾರೆ. ಮಧ್ಯದಲ್ಲಿ ಪೂಜಾ ಸಿಕ್ ಕಂಗ್ರಾಟ್ಸ್ ರೋಹಿಣಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಸಾಕು ಸುಮ್ಮನಿರೆ, ಇನ್ನೂ ಕನ್ಫರ್ಮೇ ಆಗಿಲ್ಲ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಎಲ್ಲ ಸಿಂಪ್ಟಮ್ಸು ಅದೇ ಥರ ಇದೆಯಲ್ಲೇ, ಇನ್ನೇನು ಕನ್ಫರ್ಮ್ ಆಗೋದು, ಹಾಸ್ಪಿಟಲ್ಗೆ ಹೋದ್ಯಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇನ್ನೇನು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನ್ರಿ ಮನೋಜ್ ಇದು, ಕೆಲಸದಲ್ಲಿ ಪ್ರಮೋಷನ್ ತಗೊಳ್ತೀರಿ ಅಂದ್ಕೊಂಡ್ರೆ ಅಪ್ಪನಾಗಿ ಪ್ರಮೋಷನ್ ತಗೊಳ್ತಿದ್ದೀರಲ್ಲ ಅಂತ ಪೂಜಾ ನಗ್ತಾ ಹೇಳ್ತಾಳೆ. ಆಗ ಮನೋಜ್ ಸಪ್ಪೆ ಮುಖ ಹಾಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಪೂಜಾ ಹೇಳ್ತಾಳೆ, ಏನ್ರಿ ಮನೋಜ್, ನಿಮ್ಮ ಮುಖದಲ್ಲಿ ಸಂತೋಷನೇ ಕಾಣಿಸ್ತಿಲ್ವಲ್ಲ, ನಿಮ್ಮ ಆಸ್ತಿನ ಯಾರೋ ಭಾಗ ಮಾಡ್ಕೊಂಡು ಹೋಗೋ ಥರ ಮುಖನ ಇಟ್ಕೊಂಡಿದ್ದೀರಲ್ಲ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹಾಗೇನಿಲ್ಲ ಅಂತ ಹೇಳ್ತಾನೆ. ಆಗ ಪೂಜಾ ರೋಹಿಣಿ ಹತ್ರ, ನಿಮ್ಮ ಮನೇಲೆಲ್ರಿಗೂ ತುಂಬಾ ಖುಷಿಯಾಗಿರ್ಬೇಕಲ್ವಾ, ನಿಮ್ಮ ಅತ್ತೆ ಖುಷಿ ಪಟ್ರಾ ಅಂತ ಕೇಳ್ತಾಳೆ. ನಿಮ್ಮ ಅತ್ತೆಗೆ ನೀನೇ ಮೊದಲು ಪ್ರೆಗ್ನೆಂಟ್ ಆಗಬೇಕು ಅನ್ನೋ ಆಸೆ ಇತ್ತು, ಹಾಗೆ ಆಯ್ತಲ್ವಾ ಅಂತ ಪೂಜಾ ಹೇಳಿದಾಗ ಮನೋಜ್ ಹೇಳ್ತಾನೆ, ಇದು ನಿಜವಾಗ್ಲೂ ಕನ್ಫರ್ಮ್ ಆಗಿದೆಯಾ, ನಾರ್ಮಲ್ ಆಗಿನೂ ಈ ಥರ ವಾಮಿಟ್ ಎಲ್ಲ ಆಗುತ್ತಲ್ವಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಮನೋಜ್ ಮೊದಲು ನಾವು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಬೇಕು, ಆಮೇಲೆ ಗೊತ್ತಾಗುತ್ತೆ ಏನು ಅಂತ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹಾಗೇನೂ ಇಲ್ಲ, ಚೆಕ್ ಮಾಡೋದೆಲ್ಲ ಏನೂ ಬೇಡ, ಚೆಕ್ ಮಾಡಿ ಕನ್ಫರ್ಮ್ ಆದರೆ ಏನು ಮಾಡೋದು ಅಂತ ಮನೋಜ್ ಕೇಳ್ತಾನೆ. ಆಗ ಪೂಜಾ, ಏನು ಮಾಡೋದು ಅಂದರೆ ಏನರ್ಥ ಮನೋಜ್, ಮಗುನ ಹೆತ್ತು ಹೊತ್ತು ಬೆಳೆಸಬೇಕು ಅಷ್ಟೇ ಅಂತ ಹೇಳ್ತಾಳೆ. ಆಗ ಮನೋಜ ಪೂಜನ ಹತ್ರ, ನೀನು ಸ್ವಲ್ಪ ಸುಮ್ಮನೆ ನಿಂತ್ಕೋ ರೋಹಿಣಿ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಈ ಕಡೆ ಬಾ ಅಂತ ರೋಹಿಣಿನ ಒಂದು ಕಡೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ, ರೋಹಿಣಿ ನಿನಗೆ ನಾನು ಹೇಗೆ ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನದು ಹೇಳ್ರಿ ಏನು ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಈ ಟೈಮಲ್ಲಿ ನಮಗೆ ಮಗು ಬೇಕಾ ಅಂತ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ, ಯಾಕೆ ಮನೋಜ್ ಈ ಥರ ಮಾತಾಡ್ತಿದ್ರಿ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನೋಡ್ ರೋಹಿಣಿ, ನಾವು ಮದುವೆಯಾಗಿ ಒಂದು ವರ್ಷನೂ ಆಗಲಿಲ್ಲ, ಅದು ಅಲ್ಲದೆ ನನಗೆ ಕೆಲಸ ಬೇರೆ ಇಲ್ಲ, ಈ ಟೈಮಲ್ಲಿ ನಮಗೆ ಮಗು ಬೇಕಾ, ಅಟ್ಲೀಸ್ಟ್ ಒಂದು ವರ್ಷ ಆದಮೇಲಾದರೂ ಮಗು ಮಾಡ್ಕೊಳ್ಳೋಣ, ಈ ವಿಷಯದ ಬಗ್ಗೆ ಮೊದಲೇ ನಾವು ಮಾತಾಡ್ಕೊಂಡಿದ್ವಿ ಅಲ್ವಾ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ, ಹೌದು ಮನೋಜ್, ಆದರೆ ಏನಾದರೂ ಕನ್ಫರ್ಮ್ ಆದರೆ ನಾವೇನು ಮಾಡೋದು ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅದಕ್ಕೆ ಎಷ್ಟೊಂದು ಆಪ್ಷನ್ ಇದೆಯಲ್ವಾ, ಸದ್ಯಕ್ಕೆ ನಮಗೀಗ ಮಗು ಮಗು ಬೇಡ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಇನ್ನೂ ಕನ್ಫರ್ಮೇ ಆಗಿಲ್ಲ, ಅದಕ್ಕಿಂತ ಮೊದಲೇ ಮಗು ಹುಟ್ಟೋದೇ ಬೇಡ ಅನ್ನೋ ಥರ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಮಗು ಅನ್ನೋದು ದೊಡ್ಡ ರಿಸ್ಕು, ಅದಕ್ಕೆ ದುಡ್ಡು, ಕೆಲಸ, ನೆಮ್ಮದಿ ಎಲ್ಲ ಬೇಕು. ನಮ್ಮ ಪರಿಸ್ಥಿತಿ ಬೇರೆ ಈಗ ಅಷ್ಟೊಂದು ಚೆನ್ನಾಗಿಲ್ಲ, ಇವಾಗ ತಾನೇ ಲೈಫ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಮೊದಲೇ ನಮಗೆ ಕೆಲಸ ಇಲ್ಲ ಅಂತ ಮನೆಯಲ್ಲೆಲ್ಲ ಎಷ್ಟು ಅವಮಾನ ಮಾಡ್ತಿದ್ದಾರ ಅಂತ ನಿನಗೆ ಗೊತ್ತು ತಾನೇ.
ಅದಕ್ಕೆ ನಾನು ಹೇಳ್ತಾ ಇರೋದು ರೋಹಿಣಿ, ನಮ್ಗೆ ಇವಾಗಲೇ ಮಗು ಬೇಡ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಏನು ಮನೋಜ್ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ, ಈ ರೀತಿ ಪರಿಸ್ಥಿತಿ ಮುಂದೊಂದು ದಿನ ಬರುತ್ತೆ ಅಂತಾನೆ ನಿಮಗೆ ಕೆಲಸ ಹುಡ್ಕೊಳ್ಳಿ ಅಂತ ನಾನು ಹೇಳಿದ್ದು. ಮಗು ಬರುತ್ತೆ ಅಂತ ಎಲ್ಲರೂ ತುಂಬಾ ಖುಷಿಯಲ್ಲಿದ್ದರೆ ನಿಮಗೆ ಮಾತ್ರ ತುಂಬಾ ಶಾಕ್ ಆಗಿದೆ ಅಲ್ವಾ, ಭಯ ಆಗ್ತಿದೆ ಅಲ್ವಾ ಅಂತ ರೋಹಿಣಿ ತುಂಬಾ ಕೋಪ ಮಾಡ್ಕೊಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನಾನು ಹಾಗೆ ಹೇಳ್ತಿರೋದಲ್ಲ ರೋಹಿಣಿ ಅಂತ ಹೇಳಿದಾಗ, ಸರಿ ಮನೋಜ್ ಮೊದಲು ಇದೇನಂತ ಕನ್ಫರ್ಮ್ ಆಗಲಿ, ಆಮೇಲೆ ಮಿಕ್ಕಿದ ವಿಷಯದ ಬಗ್ಗೆ ಮಾತಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಸರಿ ಬೇಗ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಟೆಸ್ಟ್ ಮಾಡ್ಕೊಂಡು ಬರೋಣ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನು ಬೇಕಾಗಿಲ್ಲ, ನೀವು ನನ್ನ ಜೊತೆ ಬರೋದು ಬೇಡ, ನಾನು ಪೂಜನ್ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಟೆಸ್ಟ್ ಮಾಡ್ಕೊಂಡು ಬರ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನಾನೆಲ್ಲಿ ಹೋಗೋದು ಇವಾಗ, ಇವಾಗ ಯಾಕೆ ಬೇಡ ಅಂತಿದೀಯಾ ಅಂತ ಕೇಳಿದಾಗ, ನೋಡು ಮನೋಜ್ ಬೆಳಿಗ್ಗೆನೆ ಒಂದು ಕಂಪ್ನಿಯಿಂದ ಕೆಲಸ ಖಾಲಿ ಇದೆ ಅಂತ ಹೇಳಿದರು, ನೀವು ಇವಾಗಲೇ ಅಲ್ಲಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಬನ್ನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇವಾಗ ಯಾಕದೆಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ ಕೋಪ ಮಾಡಿಕೊಂಡು, ನೋಡು ಕೆಲಸ ಇಲ್ದಿದ್ರೆ ಮಗು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನೋಡಿ ಇವಾಗ ನಾನು ಪ್ರೆಗ್ನೆಂಟ್ ಆಗ್ತಿದ್ದೀನೇನೋ ಅಂತ ನಿಮ್ಮ ಮುಖದಲ್ಲಿ ಒಂದು ಚೂರು ಖುಷಿ ಇಲ್ಲ, ನಿಮ್ಮ ಮುಖದಲ್ಲಿ ಭಯನೇ ಎದ್ದು ಕಾಣಿಸ್ತಿದೆ, ಅದಕ್ಕೆ ಮೊದಲು ಹೋಗಿ ಕೆಲಸ ಹುಡ್ಕೊಳ್ಳಿ, ಸಪೋಸ್ ಮಗು ಏನಾದರೂ ಕನ್ಫರ್ಮ್ ಆದರೆ ಅದನ್ನು ಸಾಕೋಕಾದರೂ ಒಂದು ಕೆಲಸ ಅಂತ ಬೇಕಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ ಮೊದಲು ಹಾಸ್ಪಿಟ್ಲಿಗೆ ಬಂದು ಆಮೇಲೆ ಇಂಟರ್ವ್ಯೂಗೆ ಅಟೆಂಡ್ ಮಾಡೋದಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ಹೋಗ್ತೆ ಅಂತ ಹೇಳ್ದೆ ತಾನೆ, ಮೊದಲು ಹೋಗಿ ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅಂತ ರೋಹಿಣಿ ಮನೋಜ್ನ ಅಲ್ಲಿಂದ ಕಳಿಸ್ತಾಳೆ. ಆಗ ಪೂಜಾ ರೋಹಿಣಿ ಹತ್ರ ಬಂದು, ಏನೇ ರೋಹಿಣಿ ನಿನ್ನ ಗಂಡ ಇಷ್ಟೊಂದು ಭಯ ಪಡ್ತಿದ್ದಾನಲ್ಲ ಯಾಕೆ ಅಂತ ಕೇಳ್ತಾಳೆ. ಆಗ ರೋಹಿಣಿ, ನನಗೂ ತುಂಬಾ ಟೆನ್ಷನ್ ಆಯಿತು, ಶಾಕ್ ಆಯಿತು ಮನೋಜ್ನ ರಿಯಾಕ್ಷನ್ ನೋಡಿ ಅಂತ ರೋಹಿಣಿ ಹೇಳಿದಾಗ ಪೂಜಾ ಹೇಳ್ತಾಳೆ, ಮತ್ತೇನಾದರೂ ಕನ್ಫರ್ಮ್ ಆದರೆ ಏನು ಮಾಡ್ತೀರಾ? ಒಂದು ವೇಳೆ ಕನ್ಫರ್ಮ್ ಆದರೆ ಮನೋಜ ಮಗುನೇ ಬೇಡ ಅಂತ ಹೇಳ್ತಾನೆ ಅಂತ ನನಗನ್ಸುತ್ತೆ ಅಂತ ಪೂಜಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೆಲ್ಲ ಏನೂ ಇಲ್ಲ ಕಣೆ, ನಾನು ಸುಮ್ಮನೆ ನಾಟಕ ಮಾಡಿದ್ದು, ನನಗೆ ಯಾವ ಸಿಮ್ಟಮ್ಸು ಇಲ್ಲ, ಅತ್ತೆ ಎದುರುಗಡೆ ನಾಟಕ ಮಾಡಿದ್ದಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜನ್ಗೆ ಕೋಪ ಬರುತ್ತೆ, ಅಯ್ಯೋ ಪಾಪಿ, ನಾನು ನಿಜ ಅಂದ್ಕೊಂಡು ತುಂಬಾ ಖುಷಿ ಪಟ್ನಲ್ಲೇ, ಯಾಕೆ ಈ ಥರ ಸುಳ್ಳು ಹೇಳಿದೆ ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇನ್ನೇನು ಮಾಡಲಿ ನಾನು, ಆ ಸೂರ್ಯ ಮತ್ತು ಮೀನನ್ ಗಲಾಟೆಯಲ್ಲಿ ಅತ್ತೆ ನನ್ನ ಅಪ್ಪನ ಬಗ್ಗೆ ಕೇಳೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಊಟ ಮಾಡುವಾಗ ಪೂರ್ತಿ ಕುಟುಂಬನೇ ನನ್ನನ್ನು ಸುತ್ತ ಹಾಕ್ಕೊಂಡು ಪ್ರಶ್ನೆ ಮಾಡಿದರು, ಅದಕ್ಕೆ ನಾನು ಏನು ಉತ್ತರ ಕೊಡೋಕ್ಕಾಗದೆ ಈ ಥರ ಡ್ರಾಮಾ ಮಾಡಿದೆ. ನಾನು ಈ ಥರ ಡ್ರಾಮಾ ಮಾಡಿರೋದ್ರಿಂದನೇ ನನ್ನ ಅತ್ತೆ ನನ್ನ ಮೇಲೆ ಸ್ವಲ್ಪ ಪ್ರೀತಿ ತೋರಿಸೋದಕ್ಕೆ ಶುರು ಮಾಡಿದರು ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಲ್ಲ ನೀನು ಪ್ರೆಗ್ನೆಂಟ್ ಅಲ್ಲ ಅಂತ ನಿನ್ನ ಅತ್ತೆಗೇನಾದರೂ ಗೊತ್ತಾದರೆ ಮತ್ತೆ ನಿನ್ನ ಮೇಲೆ ಕೋಪ ತೋರಿಸಲ್ವಾ ನಿಮ್ಮ ಅತ್ತೆ?
ಮತ್ತೆ ನಿನ್ನ ಅಪ್ಪನ ವಿಷಯ ಕೇಳಿ ನಿನಗೆ ಹಿಂಸೆ ಕೊಡ್ತಾರೆ ಅಂತ ಪೂಜಾ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಗೂ ಶ್ರುತಿ ಮನೆ ಬಿಟ್ಟು ಹೋಗಿದ್ದಾಳೆ, ಅದೇ ವಿಷಯನ ಹಿಡ್ಕೊಂಡು ಸ್ವಲ್ಪ ಸ್ವಲ್ಪನೇ ದೊಡ್ಡದು ಮಾಡಿದರೆ ಆಯಿತು, ಆವಾಗ ಅತ್ತೆ ನನ್ನ ವಿಷಯದ ಬಗ್ಗೆ ಮರ್ತೇ ಬಿಡ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಏನೋ ಕಣೆ ನೀನು ಸಿಕ್ಕಾಕೊಳ್ದಿದ್ರೆ ಅಷ್ಟೇ ಸಾಕು, ಆದರೆ ನಿನ್ನ ಗಂಡನಿಗೆ ನಿನಗೆ ಮಗು ಆಗೋದೇ ಇಷ್ಟ ಇಲ್ಲ, ಅಂಥದ್ರಲ್ಲಿ ಕೃಷ್ಣ ತನ್ನ ಮಗು ಅಂತ ಒಪ್ಕೊಳ್ತಾರಾ, ಅವನಿಗೆ ತಂದೆ ಆಗ್ತಾರಾ ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಮೊದಲು ಅವ್ರಿಗೆ ಕೆಲಸ ಸಿಗಬೇಕು, ಅವ್ರಿಗೆ ಕೆಲಸ ಇಲ್ವಲ್ಲ, ಅದಕ್ಕೆ ಈ ಥರ ಮಾತಾಡ್ತಿರಬಹುದು, ಮೊದಲೇ ನನಗೆ ತುಂಬಾ ಟೆನ್ಷನ್ನಲ್ಲಿದ್ದೆ, ನೀನು ಒಂದೊಂದೇ ವಿಷಯ ಹೇಳಿ ನನಗೆ ಟೆನ್ಷನ್ ಮಾಡಬೇಡ, ಮನೆಗೆ ಹೋಗೋಣ ನಡಿ ಅಂತ ಪೂಜಾ ಮತ್ತು ರೋಹಿಣಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶಾಂತಿ ಖುಷಿಯಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಖುಷಿನ ತಡೆಯೋಕ್ಕಾಗದೆ ರೋಹಿಣಿ ಪ್ರೆಗ್ನೆಂಟ್ ಆಗ್ತಿರೋ ವಿಷಯನ ಕಸ್ತೂರಿಗೆ ಫೋನ್ ಮಾಡಿ ಹೇಳ್ತಾರೆ ಶಾಂತಿ. ಕಸ್ತೂರಿ ಈ ವಿಷಯನ ಕೇಳ್ತಿದ್ದಂಗೆ ಎರಡು ಬ್ಯಾಗ್ ಮಾವಿನಕಾಯಿನ ಹೊತ್ಕೊಂಡು ಶಾಂತಿ ಮನೆಗೆ ಬರ್ತಾರೆ. ಅದೇ ಸಮಯಕ್ಕೆ ಶಾಂತಿ ದೇವರಿಗೆ ಹರಕೆ ಎಲ್ಲ ಕಟ್ಕೊಂಡು ನನ್ನ ಸೊಸೆ ಪ್ರೆಗ್ನೆಂಟ್ ಆಗೋ ಹಾಗೆ ಮಾಡಪ್ಪ ಅಂತ ಬೇಡ್ಕೊಳ್ತಿರ್ತಾರೆ. ಅದೇ ಸಮಯಕ್ಕೆ ಮನೋಜ ಮತ್ತು ರೋಹಿಣಿ ಮನೆಗೆ ಬರ್ತಾರೆ. ಆಗ ಶಾಂತಿ ಖುಷಿಯಿಂದ ರೋಹಿಣಿನ ಹತ್ರ ಓಡಿ ಹೋಗಿ, ಬಾ ರೋಹಿಣಿ ಮೆಲ್ಲ ಬಾ, ಬಂದು ಕೂತ್ಕೋ, ಡಾಕ್ಟ್ರು ಏನಂದ್ರು, ಸರಿಯಾಗಿ ಊಟ ಮಾಡಬೇಕು ಅಂತೆಲ್ಲ ಹೇಳಿದ್ರು ತಾನೆ, ಇನ್ಮೇಲೆ ನೀನು ತುಂಬ ಜಾಗೃತಿಯಾಗಿರಬೇಕು, ಮೊದಲಿನ ಥರ ಓಡಾಟನೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ರಂಗನಾಥ್, ಏ ಶಾಂತಿ, ಮೊದಲು ಅವಳು ಪ್ರೆಗ್ನೆಂಟಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಕೊ, ಆ ವಿಷಯದ ಬಗ್ಗೆ ಕೇಳು ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅದು ಹೌದು ರೋಹಿಣಿ, ನೀನೇ ಹೇಳಮ್ಮ, ಡಾಕ್ಟ್ರು ಏನಂದ್ರು, ವಿಟಮಿನ್ ಏನಾದರೂ ಕಡಿಮೆ ಇದೆ ಅಂತ ಹೇಳಿದ್ರಾ? ವಿಟಮಿನ್ ಏನಾದರೂ ಕಡಿಮೆ ಇದೆ ಅಂದರೆ ಏನೂ ಟೆನ್ಷನ್ ಮಾಡ್ಕೊಳ್ಬೇಡ, ಅದ್ರ ಬಗ್ಗೆ ಎಲ್ಲ ನಾನೇ ಏನಂತ ಯೋಚನೆ ಮಾಡ್ತೀನಿ, ನೀನು ಮಾತ್ರ ತುಂಬಾ ಖುಷಿಯಾಗಿರಬೇಕು ಅಂತ ಶಾಂತಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಅದಲ್ಲ, ನಾನು ಪ್ರೆಗ್ನೆಂಟ್ ಅಲ್ಲ, ಡಾಕ್ಟ್ರ್ ಹೇಳಿದರು ಪಿತ್ತಕ್ಕೆ ಹಾಗಾಗಿದೆ ಅಂತ ಹೇಳಿದರು ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ, ನಾನು ನಿನಗೆ ಮೊದಲೇ ಹೇಳ್ದೆ ತಾನೆ, ಡಾಕ್ಟ್ರ್ ಹೇಳೋವರೆಗೂ ಅಷ್ಟೊಂದೆಲ್ಲ ಹಾರಾಡಬೇಡ ಅಂತ, ನನ್ನ ಮಾತು ಸ್ವಲ್ಪನಾದರೂ ಕೇಳಿದ್ಯಾ, ನೀನೇ ದೊಡ್ಡ ಡಾಕ್ಟ್ರ್ ಥರ ಹಾರಾಡ್ದ್ಯಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಸಾರಿ ಅತ್ತೆ, ನೀವು ತುಂಬಾ ಖುಷಿಯಾಗಿದ್ರಿ, ಆದರೆ ನನ್ನಿಂದ ನಿಮಗೆ ನಿರಾಶೆ ಆಗುವ ಹಾಗಾಯಿತು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೀನು ಯಾಕಮ್ಮ ಕ್ಷಮೆ ಕೇಳ್ತಿದ್ಯಾ, ಇದರಲ್ಲಿ ನಿಂದೇನು ತಪ್ಪಿಲ್ಲ ಅಂತ ಹೇಳ್ತಾರೆ. ಆದರೆ ಈ ಕಡೆ ಮನೋಜ್ ಮಾತ್ರ ತುಂಬಾ ಖುಷಿಯಲ್ಲಿ ನಗಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಸೂರ್ಯ ಮನೋಜನ್ ನೋಡಿ, ಅಪ್ಪೋ ಇಲ್ಲೆಲ್ಲರೂ ಹತಾಶೆಯಲ್ಲಿದ್ದಾರೆ, ಆದರೆ ಆ ಪೆಂಗೆ ಯಾಕೆ ಅಷ್ಟೊಂದು ನಗಾಡ್ತಾ ಇದ್ದಾನೆ, ಯಾಕಂತೆ ಆ ಪೆಂಗೆನ್ಗೆ ಏನಾಯಿತು ಅಂತ ಸೂರ್ಯ ಕೇಳಿದಾಗ ಎಲ್ಲರೂ ಮನೋಜನ್ ಕಡೆ ನೋಡ್ತಾರೆ. ಎಲ್ಲರನ್ನೂ ನೋಡಿ ಮನೋಜನ್ಗೆ ಶಾಕ್ ಆಗಿ ಸುಮ್ಮನೆ ಸಪ್ಪೆ ಮುಖ ಹಾಕ್ಕೊಂಡಿರೋ ಥರ ನಾಟಕ ಮಾಡ್ತಾರೆ. ಇದನ್ನು ಶಾಂತಿ ಅಬ್ಸರ್ವ್ ಮಾಡಿ ಮನೋಜ್ನ ಹತ್ರ ಹೋಗಿ, ಯಾಕೋ ನಿನಗೆ ಮಗು ಇಷ್ಟ ಇಲ್ವಾ ಅಂತ ಕೇಳ್ತಾರೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.